ಎಲ್ಲ ಮಹಿಳೆಯರನ್ನು ಮಹಿಳೆಯರಂತ ಪರಿಗಣಿಸ್ತಾರೆ. ಅದೇ ಲೈಂಗಿಕ ಕಾರ್ಯಕರ್ತರಂದ್ರೆ ಅವರು ಮಹಿಳೆಯರಾಗಿ ಕಾಣಿಸೋದೇ ಇಲ್ವಾ?
ಬೇರೆ ರೀತಿನೇ ನೋಡ್ತಾರೆ. ಅಂಗಡಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ರು, ಒಂದು ಟೀ ಕುಡಿಯಕ್ಕೆ ಹೋಗಿ ಅಂಗಡಿಯಿಂದ ಈಚೆಗೆ ಬಂದ್ರು, ಬಂದ್ರೆ ಮುಂಡೇರ ಅಂತ ಕರ್ಕೊಂಡೋಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂರ್ಸೋವಂಥದ್ದು. ಅದು ಎಷ್ಟು ಜನ, ಒಂದು ಮಹಿಳೆನ ಒಂಬತ್ತು ಮಹಿಳೆಯರು ಹಿಡಿಬೇಕು ಅಂದ್ರೆ ಆ ಮಹಿಳೆ ಎಲ್ಲಿಗೆ ಓಡೋಗ್ಬೇಕು? ಆ ಮೀಡಿಯಾದಲ್ಲೂ ಕೆಲವೊಂದು ಮೀಡಿಯಾದಲ್ಲಿ ಏನಂತ ಹೇಳಿದ್ರು, ಮಾಂಸದ ದಂಧೆ ಮಾಂಸದ ದಂಧೆ ಮಾಡೋರು, ವೇಶ್ಯಾವಟಿಕೆ ಮಾಡೋರು, ಮಸಾಲ್ ಪುರಿ ಬೇಲ್ಪುರಿಗೆ ಆಸೆ ಪಡೋರು, ಬಿರಿಯಾನಿಗೆ ಆಸೆ ಪಡೋರು ಅಂತ ಬಂತು. ಆ ವಸುವು ನಿಂದನೆ ಯಾರಿಗೂ ಅರ್ಥನೇ ಆಗ್ತಿಲ್ವಾ? ಒಂದು ಲೋ ಪ್ರೀತಿ ಮಾಡಿ ಬರ್ತಾರೆ, ಒಂದು ದಲಿತ ಹಾ ಪಾರ್ಟ್ನರ್ಗಳಿಂದ ಬಾಲ್ಯ ವಿವಾಹದಿಂದ ಬರ್ತಾರೆ, ಅನಕ್ಷರತೆ ಇಲ್ಲ ತಂದೆ ತಾಯಿ ವಯಸ್ಸಾಗಿದೆ ಅವ್ರನ್ನ ಸಾಕ್ಬೇಕು ಅಂತ ಬರ್ತಾರೆ.
ಪಾರ್ಟ್ನರಿಂದ. ನಮಸ್ಕಾರ, ನನ್ನ ಹೆಸರು ಗೀತಾ, ಸಾಧನ ಮಹಿಳಾ ಸಂಘದ ಫೌಂಡರು. ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಎಂಥ ದೌರ್ಜನ್ಯ ಅಂತ್ಯ, ಬೀದಿ ಆಧಾರಿತ ಲೈಂಗಿಕ ಕಾರ್ಯಕರ್ತರ ಮೇಲೆ ಅಂತಿಂಥ ದೌರ್ಜನ್ಯ ಅಲ್ಲ. ಲಾಠಿ ತಗೊಂಡು ಹೊಡಿತಿದ್ದೇನು, ಖಾರದ ಪುಡಿ ಹಾಕ್ತಿದ್ದೇನು, ಆಮೇಲೆ ಕೋರ್ಟಲ್ಲಿ ನಿಲ್ಲಿಸ್ಬಿಟ್ಟು ತಪ್ಪಾಯ್ತು ಅಂತ ಹೇಳ್ತಿದ್ದೇನು, ಆ ಥರದ್ದೆಲ್ಲ ಚಿತ್ರಹಿಂಸೆ ಕೊಡ್ತಾಯಿದ್ರು. ಇದನ್ನೆಲ್ಲ ತಡೆಗಟ್ಟಬೇಕಲ್ಲ ಅಂತ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಸಪೋರ್ಟ್ ಗ್ರೂಪರ ಹತ್ರ ಹೋದೆ. ಅವ್ರು ಯಾರು ಅಂತ ಕೇಳ್ತೀಯಾ? ಎ ಎಲ್ ಎಫ್ ಲಾಯರ್ಸ್ ಹತ್ರ, ಆಮೇಲೆ P C L professor Mansoor sir ಹತ್ರ ಹೋದೆ, ವೈ ಜೆ ಆರ್ ಹತ್ರನೂ ಹೋದೆ, ಸೀಡ್ಸಲ್ಲಿರೋ ಶಕುನ್ ಮಹಿನ ಹತ್ರನೂ ಹೋದೆ.
ಓ
ಇವ್ರನ್ನೆಲ್ಲ ಸಪೋರ್ಟ್ ಗ್ರೂಪರ ಕರೆದು ಒಂದು ಮೀಟಿಂಗ್ನ ಮಾಡಿದೆ. ನೋಡಿ ಸರ್, ಪೊಲೀಸ್ನವರು ಈ ಥರ ಎಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಈ ದೌರ್ಜನ್ಯ ಹೆಂಗಾದರೂ ಮಾಡಿ ನಿಲ್ಲಿಸ್ಬೇಕಲ್ಲ ಸರ್ ಅಂತ ಹೇಳಿ ಕೇಳಿದಾಗ, ನಿಮ್ಮನ್ನು ಕೋರ್ಟಿಗೆ ಕರ್ಕೊಂಡು ನಿಲ್ಲಿಸ್ತಾರಲ್ಲ, ಆವಾಗ ಮಹಿಳೆಯರು ಏನಂತ ಹೇಳ್ತಾರೆ ಅಂತ ಕೇಳಿದರು. ತಪ್ಪಾಯ್ತು ಅಂತಾರೆ ಅಂದೆ. ಅಂದರೆ ನೀವು ರೋಡಲ್ಲಿ ತಪ್ಪು ಮಾಡ್ತಾ ಇದ್ದಾರೆ ಮಹಿಳೆಯರು ಅಂದರು. ಇಲ್ಲ, ಎಲ್ಲ ಮಹಿಳೆಯರಿಗಿಂತ ಇನ್ನೂ ಗೌರವಂತವಾಗಿರ್ತಾರೆ ಅಂತ ಹೇಳಿದೆ. ಯಾರೋ ಹೆಂಗೆ ಬೇಕಾದ್ರೂ ಇರ್ಬೋದು, ಇವರು ಅರ್ಶಿನ ಇಕ್ಕದೇನು, ಕುಂಕುಮ ಇಕ್ಕದೇನು, ತಲೆಗೆ ಹೂವು ಮುಡ್ಕೊಳೋದೇನು, ಗೌರಿ ಥರ ಇರ್ತಾರೆ ಸರ್. ಆದರೆ ಇವ್ರು ಕೇಸ್ ಹಾಕೋದು ಏನಂದರೆ, ಮೈಮೇಗಳ ಬಟ್ಟೆ ತೆಗೆದು ಹೋಗೋ ಬರೋ ಗಂಡಸ್ರನ್ನೆಲ್ಲ ಕರೀತಾರೆ ಅಂತ ಹೇಳ್ತಾರೆ.
ಹ್ಮ್
ಆವಾಗ ಈ ಮಹಿಳೆಯರು ತಪ್ಪಾಯಿತು ಅಂತ ಒಪ್ಕೊತಾರೆ ಸರ್ ಅಂತ ಅಂದೆ. ಇಲ್ಲ, ನೀವು ಹೆಂಗಾದರೂ ಮಾಡಿ ಕೋರ್ಟಲ್ಲಿ ಕೇಸ್ ಚಾಲೆಂಜ್ ಮಾಡಿ, ಅದರ ನಂತರದಲ್ಲಿ ಒಂದು ಚಿಕ್ಕ ಚಿಕ್ಕ ಮೀಟಿಂಗ್ ಶುರು ಮಾಡಿ ಅಂತ ಹೇಳಿದರು.
ಮಾಡಿದ್ರ ನೀವು ಗುಂಪು ಮೀಟಿಂಗ್ ಎಲ್ಲ?
ಹೋಗಿ ಫಸ್ಟ್ ಕೋರ್ಟಲ್ಲಿ ಕೇಸ್ ಚಾಲೆಂಜ್ ಮಾಡಿದ್ವು.
ಹಾಂ ಹಾಂ
ಅದು ಯಾರು ಗೊತ್ತಾ, ನನ್ನ ಆತ್ಮ ಸ್ನೇಹಿತೆನೇ ಶುರು ಮಾಡಿದ್ಲು. ಕಂಟೆಸ್ಟ್ ಮಾಡಿ ಕೇಸ್ ಚಾಲೆಂಜ್ ಆದ ನಂತರ ಒಬ್ಬೊಬ್ಬ ಮಹಿಳೆಯರಾಗೆ ಮುಂದೆ ಬಂದು ಕೇಸನ್ನು ಹಾಕೋಕ್ಕೆ ಶುರು ಮಾಡಿದರು ಪೊಲೀಸರ ವಿರುದ್ಧ.
ಹ್ಮ್
ಅದರ ನಂತರದಲ್ಲಿ ಬೀದಿ ಬೀದಿಲಿ ಸಣ್ಣ ಸಣ್ಣ ಮೀಟಿಂಗ್ ಶುರು ಮಾಡಿದ್ವು. ಹತ್ತು ಜನ, ಹದಿನೈದು ಜನ ಈ ಥರ ಅವರಿಗೆ ಮಾಹಿತಿನ ಕೊಡೋಕ್ಕೆ ಶುರು ಮಾಡಿದ್ವು.
ಹ್ಮ್
ನಾವು ಯಾವುದೇ ಮಹಿಳೆಯರಿಗಿಂತ ನಿಭಿನ್ನವಾಗಿ ಏನಿಲ್ಲ, ನಾವು ಎಲ್ಲ ಮಹಿಳೆಯರ ಥರನೇ ಇದ್ದೀವಿ ಅಂತೇಳಿ ಮಾಡಿ ಆದಮೇಲೆ ಮಹಿಳೆಯರೆಲ್ಲ ಸಂಘಟಿತರಾಗಕ್ಕೆ ಶುರು ಮಾಡಿದರು. ಪ್ರತಿ ವಾರ ಶನಿವಾರ ಎಲ್ಲ ಟೆರೆಸ್ ಮೇಲೆ ಮೀಟಿಂಗ್ ಮಾಡ್ತಾ ಮಾಡ್ತಾ ಇದ್ವು.
ಮೀಟಿಂಗ್ ಶುರು ಮಾಡಿದ್ರಿ.
ಮೀಟಿಂಗ್ ಶುರು ಮಾಡಿ ನಾವು ನಮಗೆ ಏನೇನು ಘನತೆ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಶುರು ಮಾಡಿದ್ವು.
ನೀವೇ ಕೇಳೋಕೆ ಶುರು ಮಾಡಿದ್ರಿ ನಿಮ್ಮ ಘನತೆ ಬಗ್ಗೆ.
ನಮಗೆ ಘನತೆ ನಮಗೆ ಬೇಕು ಅಂತ ನಾವು ಶುರು ಮಾಡಿದ್ವು. ಒಂದು, ನಮ್ಮ ಮೇಲೆ ದೌರ್ಜನ್ಯ ಆಗಬಾರ್ದು, ಇನ್ನೊಂದು ಯಾವುದೇ ಕಾರಣಕ್ಕೂ ನಮ್ಮ ಘನತೆನ ಕಳಿಬಾರ್ದು, ಅದರ ಜೊತೆ ನಮ್ಮ ಮಕ್ಕಳ ಎಜುಕೇಷನ್ಗೆ ಯಾವುದೇ ಕುಂದು ಕೊರತೆ ಬರಬಾರ್ದು ಅನ್ನೋ ರೀತಿಲಿ ನಾವು ಮೀಟಿಂಗ್ನ ಶುರು ಮಾಡಿದ್ವು.
ಕುಂದು ಕೊರತೆ ಆಗಬಾರ್ದು.
ಈಗ ಎಲ್ಲ ಮಹಿಳೆಯರು ಸಂಘಟಿತರಾಗಿದ್ದಾರೆ, ಸಾಧನ ಮಹಿಳಾ ಸಂಘದಲ್ಲಿ ಸದಸ್ಯರಾಗಿದ್ದಾರೆ. ಯಾವ ರೀತಿ ಸದಸ್ಯರಂತೀರಾ?
ಹ್ಮ್
ನಮಗೆ ಈ ರು ಸಂಘಟನೆಗೆ ಹೋದರೆ ಏನಾದರೂ ಒಂದು ಬೆಂಬಲ ಸಿಗುತ್ತೆ ಅನ್ನೋ ರೀತಿಲಿ ಮಹಿಳೆಯರಿಗೆ ಆ ಥರ ಮಾತಾಡಿ, ಮಹಿಳೆಯರು ಯಾರಾದರೂ ನಾವೇನಾದರೂ ಈ ವೃತ್ತಿನ ಮಾಡಲ್ಲಪ್ಪ, ನಮಗೆ ಬಿಟ್ಬಿಡ್ತೀವಿ ಅಂದರೆ ಅವರೊಂದು ಸ್ವಯಂ ಉದ್ಯೋಗಕ್ಕೂ ಪ್ರೇರೇಪಿಸ್ತಾ ಇದ್ದೀವಿ.
ಮಹಿಳೆಯರು ಹ್ಮ್ ಓಹೋ.
ಅದ್ರ ಜೊತೆ ಮಕ್ಕಳು ಎಜುಕೇಷನ್ ಮಾಡ್ತಾ ಇಲ್ಲ ಅಂದರೆ ಆ ಮಕ್ಕಳಿಗೆ ಎಜುಕೇಷನ್ ಕೊಡ್ಸೋಕ್ಕೂ ಮುಂದಾಗ್ತಾ ಇದ್ದೀವಿ.
ಹ್ಮ್
ಸಾಧನಾ ಮಹಿಳಾ ಸಂಘ ಈ ರೀತಿ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದೆ. ಅದ್ರ ಜೊತೆ ಬಂದ್ಬಿಟ್ಟು ನಾವು ಬೇರೆ ಬೇರೆ ರೀತಿ ಜನರಿಗೆ ಹೇಗೆ ಈ ಒಂದು ಮಹಿಳೆಯರ ಬಗ್ಗೆ ತಿಳಿಸ್ಬೇಕು ಅಂದಾಗ ಜನರ ಜೊತೆ ಒಂದು ಸಂವಾದ ಕಾರ್ಯಕ್ರಮನೂ ಮಾಡ್ತೀವಿ.
ಓಹೋ.
ಸ್ಟೂಡೆಂಟ್ಗಳು, ಕಾಲೇಜ್ ಸ್ಟೂಡೆಂಟ್ ಇರ್ಬೋದು, ಅದ್ರ ಜೊತೆ ಅಧಿಕಾರಿಗಳಿರ್ಬೋದು, ಗೌರ್ಮೆಂಟ್ ಆಫೀಸರ್ಸ್ ಇರ್ಬೋದು, ಬೇರೆ ಬೇರೆ ರೀತಿ ಪೊಲೀಸ್ ಅಧಿಕಾರಿಗಳಿರ್ಬೋದು, ಇವ್ರ ಜೊತೆ ಎಲ್ಲ ಒಂದು ಸಂವಾದ ಕಾರ್ಯಕ್ರಮನೂ ಮಾಡ್ತಾ ಇದ್ದೀವಿ.
ವಿದ್ಯಾರ್ಥಿಗಳ ಜೊತೆ,
ಅವ್ರಿಗೆ ಒಂದು ಜಾಗೃತಿ ಕಾರ್ಯಕ್ರಮ ಮೂಡಿಸ್ತಾ ಇದ್ದೀವಿ. ಈ ಥರದಲ್ಲಿ ಸಾಧನ ಮಹಿಳಾ ಸಂಘ ನಡ್ಕೊಂಡು ಹೋಗ್ತಾ ಇದೆ. ಇನ್ನೊಂದು ವಿಷಯ ಗೊತ್ತಾ, ಇಡೀ ದೇಶದಾದ್ಯಂತ
ಹಾಂ
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಎಲ್ಲ ಮಹಿಳೆಯರನ್ನು ಮಹಿಳೆಯರಂತ ಪರಿಗಣಿಸ್ತಾರೆ. ಅದೇ ಲೈಂಗಿಕ ಕಾರ್ಯಕರ್ತರಂದ್ರೆ ಅವರು ಮಹಿಳೆಯರಾಗಿ ಕಾಣಿಸೋದೇ ಇಲ್ವಾ?
ಬೇರೆ ರೀತಿನೇ ನೋಡ್ತಾರೆ.
ಪೌರ ಕಾರ್ಮಿಕರಿದ್ದಾರೆ, ಗಾರ್ಮೆಂಟ್ಸ್ ವರ್ಕರ್ ಇದ್ದಾರೆ, ಡಾಕ್ಟ್ರ್ ಇದ್ದಾರೆ, ಲಾಯರ್ಸ್ ಇದ್ದಾರೆ, ಎಲ್ಲರ ರೀತಿ ಮಹಿಳೆಯರು ಇರಬೇಕಾದ್ರೆ ಲೈಂಗಿಕ ಕಾರ್ಯಕರ್ತರು ಮಾತ್ರ ಮಹಿಳೆಯರಾಗಿ ಕಾಣಿಸ್ತಾ ಇಲ್ವಲ್ಲ.
ಮನೆಗೆ
ಹಾಗೆ ನಾವಿದ್ರ ಬಗ್ಗೆ ಹೆಂಗಾದರೂ ಸಮಾಜಕ್ಕೆ ಅರಿವು ಮೂಡಿಸ್ಬೇಕು ಅಂದಾಗ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಒಂದು ನಾಟಕನ ಶುರು ಮಾಡಿದ್ವು, ಪ್ರಾಕ್ಟೀಸ್ ಶುರು ಮಾಡಿದ್ವು. ಈ ರೀತಿ ನಾಟಕ ಮಾಡಬೇಕು ಅಂತೇಳಿ ಪ್ರಾಕ್ಟೀಸ್ ಮಾಡಿ ಹದಿಮೂರು ಹನ್ನೆ ಹದಿನಾಲ್ಕರಲ್ಲಿ ಇದೇ ಕಲಾಗ್ರಾಮದಲ್ಲಿ ಪ್ರದರ್ಶನ ಮಾಡಿದ್ವು.
ಗೊತ್ತಾಯ್ತಾ?
ಇಷ್ಟೆಲ್ಲ
ಅನುಭವಿಸಿದ್ದೀವಿ, ಮಾಡಿದ್ದೀವಿ, ಇನ್ನು ಮುಂದೆ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ.
ಇದು ಒಂದು ರೀತಿ ತೊಂಬತ್ತೈದು ಎರಡು ಸಾವಿರನೇ ಇಸ್ವಿನಲ್ಲಿ, ತೊಂಬತ್ತೆರಡರ ದಶಕದಲ್ಲಿ ಒಂದು ರೀತಿ ಆದರೆ, ಎರಡು ಸಾವಿರನೇ ಇಸ್ವಿನಲ್ಲಿ ಒಂಥರ ದೌರ್ಜನ್ಯ.
ಹ್ಞೂ
ಬೀದಿಗಳಲ್ಲಿ ಮೀಟಿಂಗ್ಗಳು ಆಯಿತು, ಸಣ್ಣ ಸಣ್ಣ ಪುಟ್ ಪುಟ್ ಮೀಟಿಂಗ್ಗಳು, ದೇವಸ್ಥಾನ ಅನ್ನಂಗಿಲ್ಲ, ಪಾರ್ಕ್ ಅನ್ನಂಗಿಲ್ಲ, ಮೈದಾನ ಅನ್ನಂಗಿಲ್ಲ, ಎಲ್ಲ ಮೀಟಿಂಗ್ಗಳಿಗೆಲ್ಲ ಮಾಡ್ತಾ ಮಾಡ್ತಾ ಎಲ್ಲೋ ಒಂದು ಕಡೆ ನೀನು ಹೇಳ್ದಂಗಮ್ಮ ಮಹಿಳೆಯರು ಒಂಚೂರು ಸಂಘಟಿತರಾಗಿ ಬಂದರು. ಅದು ಬಂದಂತ ಬಂದಂಥ ಮಹಿಳೆಯರು ಏನು ಮಾಡೋಕ್ಕೆ ಶುರು ಮಾಡಿದ್ರು, ಹೌದು ನಾವು ಹಿಂಗೆ ಬಂದ್ವಿ, ನಮ್ಮ ಮಕ್ಕಳನ್ನ ಕೂಡ ಇದೇ ವ್ಯವಸ್ಥೆಗೆ ತಳ್ಳುತ್ತೆ ಅಂತ ಈ ಸಮಾಜ ಹೇಳೋಕ್ಕೂ ಕೂಡ ಶುರು ಮಾಡ್ತು. ಈ ಸಮಾಜಕ್ಕೆ ಹೆಂಗಾನು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಆ ಮಕ್ಳುಗಳಿಗೆ ಹಾಸ್ಟ್ಲಿಗೆ ಸೇರಿಸುವಂಥ ವ್ಯವಸ್ಥೆ ಮಾಡ್ತಾ ಬಂದ್ವಿ.
ಹ್ಞೂ
ಎರಡು ಸಾವಿರದ ಮೂರಲ್ಲಿ ನಮ್ಮ ಸಮುದಾಯದ ಮಕ್ಕಳು ಅಷ್ಟೇ ಅಲ್ಲಮ್ಮ, ಚಿಂದಿಯಾಯ ಮಕ್ಕಳು, ಪೌರ ಕಾರ್ಮಿಕರ ಮಕ್ಕಳು, ಮನೆ ಕೆಲಸ ಮಾಡೋಗ್ರ ಮಕ್ಕಳು, ಪ್ರತಿ ಸ್ಲಮ್ ಮಕ್ಕಳು, ಎಲ್ಲ ಮಕ್ಕಳನ್ನ ನಾವು ಸೇರಿಸಿ ಒಂದು ಹಾಸ್ಟ್ಲಿಗೆ ಬಿಡೋಂಥ ವ್ಯವಸ್ಥೆ ಮಾಡಿದ್ವಿ.
ಹೌದು
ನಮ್ಮ ಬೇರೆ ಬೇರೆ ಕೆ ಆರ್ ಪುರಂ ಅಂತ ಹಾಸ್ಟ್ಲ್ಗಳಿರ್ಬೋದು, ನಮ್ಮ ಮನೆ, ವಿದ್ಯಾರಣ್ಯ ಸೇವಾ ಸೇವಾ ಟ್ರಸ್ಟು, ಎಸ್ ಒ ಎಸ್ಸು, ಇಲ್ಲೆಲ್ಲ ಇವತ್ತಿನ ದಿನ ಅಂಥ ಮಕ್ಕಳು ನರ್ಸ್ ಓದಿದ್ದಾರೆ, ಇಂಜಿನಿಯರಿಂಗ್ ಓದಿದ್ದಾರೆ.
ಹೌದು
ಅಪ್ಸಾದಲ್ಲಿ ಓದಂಥ ಮಗಳು ಇವತ್ತು ಇಂಜಿನಿಯರಿಂಗ್ ಓದಿ ಅವಳ ಲೈಫ್ ಅವಳ ಕಾಲ ಮೇಲೆ ನಿಂತ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ. ಇದೆಲ್ಲ ನಡೀತಾ ನಡೀತಾ ಪೊಲೀಸರ ದಬ್ಬಾಳಿಕೆ ನಾವು ಹೆಂಗೆ ಮಾಡಿದ್ವಿ, ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಅವಾಗಲೂ ಕೂಡ ನೀನು ಹೇಳ್ದಂಗೆ ಚಿಲ್ಲಿ ಪೌಡ್ರದ್ದು ಇನ್ನೂ ಕಮ್ಮಿನೇ ಆಗಿರಲಿಲ್ಲ. ಚಿಲ್ಲಿ ಪೌಡ್ರ್ ಕಮ್ಮಿ ಮಾಡ್ತಾ ಮಾಡ್ತಾ ನಾವೇನು ಮಾಡಿದ್ರಿ, ಪೊಲೀಸ್ ಸ್ಟೇಷನ್ಗಳ ಮುಂದೆ ನಮ್ಮ ಹಕ್ಕುಗಳನ್ನ ಕೇಳ್ತಾ ನಾವು ಮುಂದಾದ್ವಿ. ಹೌದು, ನಮ್ಮ ಮಹಿಳೆಯರಿಗೆ ಹಕ್ಕು ಸಿಗಬೇಕು, ನಮ್ಮ ಘನತೆ ಇತ್ತ ನಮ್ಮ ಬದುಕು ನಡಿಬೇಕು ಅಂತ ಹಕ್ಕು ಕೇಳ್ತಾ ಬಂದ್ವಿ.
ಹ್ಞೂ
ಹಂಗೆ ಮಾಡ್ತಾ ಮಾಡ್ತಾ ಇದ್ದಂಗೆನೆ ಆ ಪೊಲೀಸರು ಬೇರೆ ಬೇರೆ ಹುನ್ನಾರಗಳನ್ನ ಶುರು ಮಾಡಿದ್ರು.
ಹೌದೌದು.
ಈ ಮಹಿಳೆಯರಿಗೆ ಏನು ಮಾಡಿದ್ರು ಬಗ್ಸಕ್ಕಾಯ್ತಿಲ್ಲ, ಇವ್ರಿಗೇನಾದ್ರು ಮಾಡಿ ಸದೆ ಬಡಿಬೇಕು ಅಂತ ಹೇಳ್ಬಿಟ್ಟು ಏಟ್ ಪಿ ಕೇಸ್ನ ಶುರು ಮಾಡಿದ್ರು. ಆ ಏಟ್ ಪಿ ಕೇಸ್ನ ಹಾಕ್ಲೇಬಾರ್ದು, ಏಟ್ ಪಿ ಕೇಸ್ ಹಾಕುವಂಥದ್ದು ಬೀದಿ ಆಧಾರಿತ ಲೈಂಗಿಕ ಕಾರ್ಯಕರ್ತೆಯರಿಗೆಲ್ಲ, ಇದು ಯಾರನ್ನ ಬಲವಂತವಾಗಿ ತಳ್ಳಲ್ಪಡ್ತಾರೆ ಅಂಥ ಮಹಿಳೆಯರಿಗೆ ಏಟ್ ಪಿ ಆ್ಯಕ್ಟು ಆಗಬೇಕು. ಸ್ವಯಂ ಸ್ವತಂತ್ರವಾಗಿ ತನ್ನ ಹೊಟ್ಟೆಪಾಡಿಗಾಗಿ ಜೀವನ ನಡೆಸುವಂಥ ಮಹಿಳೆಯರಿಗೆ ಅಲ್ಲ ಅಂತ ಹೇಳ್ಬಿಟ್ಟು ಒಂದು ಸರ್ಕ್ಯುಲೇಷನ್ ಕೂಡ ಬಂತು. ಅದಾದ್ಮೇಲೆ ಈ ಪೊಲೀಸರು ಎಲ್ಲಿ ಸುಮ್ಮನಾದ್ರು, ನಮ್ಮನ್ನು ಅದೇ ಸ್ಟೇಷನ್ ಹತ್ರ ಸೆಲ್ ಮುಂದೆ ಕೂರ್ಸೋದು ಅಂಥದ್ದು ಇರ್ಬೋದು, ನಮ್ಮನ್ನು ಅವಾಚ್ಯ ಶಬ್ದಗಳಿಂದ ನಿಲ್ಲಿಸುವಂಥದ್ದು ಇರ್ಬೋದು. ಏ ಅದಲ್ದಲ್ಲೇ
ಮತ್ತು ನಿನ್ಗೆ ಇನ್ನೊಂದು ವಿಷಯ ಗೊತ್ತಿಲ್ಲ, ನಾವು ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗಿದ್ದೀವಿ.
ಹೌದು ಹದಿನೆಂಟನೇ
ಎರಡು ಸಾವಿರದ ಹದಿನೆಂಟನೇ ಇಸ್ವಿಲಿ ಇಬ್ಬರು ಮಹಿಳೆಯರಿಗೆ, ಒಬ್ರಿಗೆ ಕೈ ಮುರಿದೋಗಿತ್ತು, ಒಬ್ರಿಗೆ ಕಾಲೆಲ್ಲ ತುಂಬ ಊದ್ಕೊಂಡ್ಬಿಟ್ಟಿತ್ತು, ಹಂಗೆ ಹೊಡೆದಿದ್ರು.
ಹೌದು
ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗಿ ಕಂಪ್ಲೇಂಟ್ ಮಾಡಿದ್ವು. ಕಂಪ್ಲೇಂಟ್ ಮಾಡಿದಾಗ ಮಾನವ ಹಕ್ಕುಗಳ ಆಯೋಗ ಇದನ್ನು ಪರಿಗಣಿಸಿ ಎವಿಡೆನ್ಸ್ ನಡೆಸಿ ಆ ಮಹಿಳೆಯರಿಗೆ ಪೊಲೀಸರನ್ನ ಕರೆದು ಅವ್ರ ಜೊತೆ ವಾದ ವಿವಾದ ಮಾಡಿದರು.
ಮಹಿಳೆ
ನಿಜವಾಗೂ ಇವರು ತಪ್ಪು ಮಾಡಿದ್ರ, ಯಾವ ಕಾರಣಕ್ಕೆ ಹೊಡೆದ್ರಿ ಅಂತ. ಅದಾದ ನಂತರದಲ್ಲಿ ಪೊಲೀಸರು ತಲೆ ತಗ್ಸಿದ್ರು. ಆವಾಗ ನೀವು ಮಾಡಿರೋ ತಪ್ಪಿಗೆ ಒಂದು ಪರಿಹಾರ ಕೊಡಬೇಕು ಅಂತ ಹೇಳಿ ಆಯೋಗ ಏ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರ ಕೊಟ್ಟರು.
ಪರಿಹಾರನೂ ಕೊಡಿಸ್ ಹ್ಞೂ ಹ್ಞೂ
ಕರ್ನಾಟಕದಾದ್ಯಂತ ಒಂದು ವರದಿನೂ ತಂದರು.
ಸುಪ್ರೀಂ
ಅದೇ ಸಮಯಕ್ಕೆ ಸುಪ್ರೀಂ ಕೋರ್ಟ್ ನಿರ್ದೇಶನನೂ ಬಂತಪ್ಪ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ನೋಡಿ, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಕೂಡ ಲೈಂಗಿಕ ಕಾರ್ಯಕರ್ತರು ಕೂಡ ಮಹಿಳೆಯರಂತ ಗುರುತಿಸಿದೆ. ಅವ್ರ ಮೇಲೆ ಯಾವುದೇ ರೀತಿ ಮೀಡಿಯಾಗಳಾಗಲಿ ಪೊಲೀಸರಾಗಲಿ ಅವ್ರ ಹತ್ರ ಕಾಂಡಮ್ಸ್ ಇದೆ ಅಂತ ಕೇಸ್ ಹಾಕೋದಲ್ಲಿ ಮಾಡಬಾರ್ದು ಅಂತ ನಿರ್ದೇಶನ ತಂದಿದೆ. ಗೊತ್ತಾಯ್ತಾ?
ಎರಡ್ ಸಾವಿರದ ಏಳು ಎಂಟರಲ್ಲಿ ಏಟ್ ಬಿ ಕೇಸೇನೋ ಹೋಯ್ತು. ಅದಾದ್ಮೇಲೆ ಪೊಲೀಸವರು ಅದೇನೇ ತಿರ್ಗಿ ಮಚ್ಕಿ ತಿರ್ಗಿ ಮಚ್ಕಿ ಅದನ್ನೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪಿಟಿ ಕೇಸ್ ಹಾಕ್ರಿ ಇವ್ರನ್ನ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ರಾತ್ರಿವರೆಗೂ ಕೂರ್ಸ್ಬೇಕು ಇವ್ರನ್ನ ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಅಂತಂದಾಗೆ ಮಹಿಳೆಯರನ್ನ ಸ್ಟೇಷನ್ ಕರ್ಕೊಂಡು ಹೋಗೋರು.
ಅದೆಲ್ಲ ಹೋರಾಟ ಮಾಡಿದ್ದಕ್ಕೇನೆ ಇದೆಲ್ಲ ಬಂದಿದ್ದು.
ಹೋರಾಟ ಮಾಡಿದ್ದಕ್ಕೇನೆ ಸ್ವಲ್ಪ ಸ್ವಲ್ಪ ಸರ್ಕ್ಯುಲೇಷನ್ ಬಂತು, ಸುಪ್ರೀಂ ಕೋರ್ಟ್ ನಿರ್ದೇಶನ ಬಂತು. ಮತ್ತೆ ಬೆಗ್ಗರ್ ಕಾಲೋನಿಗೆ ಬಿಟ್ಟಿದ್ದು, ಬೆಗ್ಗರ್ ಕಾಲೋನಿಗೆ ಬಿಟ್ಟಾದ್ಮೇಲೆ ನಮ್ಮ ತಹಸೀಲ್ದಾರ್ ಸಾಹೇಬ್ರನ್ನ ಕರ್ಕೊಂಡೋಗಿ ಇಂಥ ಮಹಿಳೆಯರು ಇವ್ರು ಬೆಗ್ಗಿಂಗ್ ಅವರ, ಇವ್ರು ಭಿಕ್ಷೆ ಬೇಡುವಂಥ ಮಹಿಳೆಯರ ಅಂತ ಇದು ಮಾಡಿದ್ಮೇಲೆ ಅಲ್ಲಿನ ಅಧಿಕಾರಿಗಳು ಮಹಿಳೆಯರ ಮೇಲಿದ್ದ ಒಡವೆ ಇದನ್ನೆಲ್ಲ ಇದು ಮಾಡಿದಾಗ ಅವ್ರ ಬೀರನ್ನೇ ಸೀಸ್ ಮಾಡಿಬಿಟ್ಟು ಆ ಮಹಿಳೆಯರಿಗೆ ಬೆಗ್ಗಿಂಗ್ ಅಲ್ಲ, ಅವ್ರನ್ನ ಬೆಗ್ಗರ್ ಕಾಲೋನಿಗೆ ಬಿಡೋಂಗಿಲ್ಲ ಅಂತ ಒಂದು ಇದು ಮಾಡಿದ್ರು.
ಅಯ್ಯೋ
ಅದಾದ್ಮೇಲೆ ನಾವು ನಾಟಕ ಅಂತ ತಗೊಂಡ್ವಿ. ಆ ನಾಟಕದಲ್ಲಿ ನಮ್ಗೇನು ಫೀಡ್ಬ್ಯಾಕ್ ಏನು ಬಂತು? ಹೌದು, ಎರಡ್ ಸಾವಿರದ ಹದಿನಾಲ್ಕರ ಮಲ್ಲತಳ್ಳಿ ಕಲಾಗ್ರಾಮ ಮಾಡಿದ್ವಿ.
ಹೌದು.
ಕನ್ನಡ ಭವನದಲ್ಲಿ ಮಾಡಿದಾಗ ಆಗಿನ ಮಹಿಳಾ ಮತ್ತು ಮಕ್ಕಳ ಅಧಿಕಾರಿಯಾದ ಸಚಿವರನ್ನ ಕರೆದು ಅವ್ರೇನು ಹೇಳಿದ್ರು, ಹೌದು ಉಮಾಶ್ರೀ ಮೇಡಮ್ನವ್ರನ್ನ ಕರೆದು ನಾವು ಮಾಡಿದಂಥ ಹಸುವು ಕನಸು ನಾಟಕ, ಹೌದು ನಾನು ಒಂದು ರಂಗಭೂಮಿ ಕಲಾವಿದೆ ಆಗಿದ್ದೆಮ್ಮ, ನೀವು ಕೂಡ ನಿಮ್ಮ ಘನತೆಯತ್ತ ಬದುಕಿಗಾಗಿ ಈ ನಾಟಕ ಶುರು ಮಾಡಿದ್ದೀರಿ ಅಂತ ತಿಳ್ಕೊಂಡೋದ ನಮ್ಮ ಉಮಾಶ್ರೀ ಮ್ಯಾಮ್ ಅವರು ಚೇತನಾದ ಇಪ್ಪತ್ತು ಸಾವಿರ ರೂಪಾಯಿನ ಐವತ್ತು ಸಾವಿರ ರೂಪಾಯಿ ಅಂತ ಮಾಡಿಕೊಟ್ರು ಚೇತನ ಇದರಲ್ಲಿ.
ಹ್ಞೂ ಯಾರು ಹೇಳು ಸಚಿವರು? ಹ್ಞೂ ಅಯ್ಯೋ, ಇವಾಗ ಮೂವತ್ತು ಸಾವಿರ ಮಾಡೋರೆ ಬಿಡು.
ಇವಾಗ ಬರೀ ಮೂವತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ಈ ಮೂವತ್ತು ಸಾವಿರ ರೂಪಾಯಿನಲ್ಲಿ ಬೆಂಗಳೂರು ಸಿಟಿನಲ್ಲಿ ಹೆಣ್ಮಕ್ಳು ಸ್ವಯಂ ಉದ್ಯೋಗನ ಯಾವ ರೀತಿ ಮಾಡ ಮಾಡೋಕ್ಕಾಗ್ತಿದೆ, ಹೆಂಗಾಗ್ತಾ ಇದೆ, ಅದು ಭಾಳ ನಮಗೆ ಒಂದು ಸವಾಲಿನ ವಿಷಯ ಆಯ್ತು ಅವಾಗಿನ ಇದರಲ್ಲಿ.
ಹೆಂಗೆ ಹೆಂಗೆ
ಅದಾದ್ಮೇಲೆ ಈ ಹೋರಾಟಗಳ ಮುಖಾಂತರ ಹೆಂಗೋ ಒಂದು ಐವತ್ತು ಸಾವಿರ ರೂಪಾಯಿ ನಮ್ಮ ಸಮುದಾಯಕ್ಕೆ ಬರುತ್ತೆ ಅಂತ ಅದಕ್ಕೂ ಅದನ್ನು ಒದಗಿಸ್ಕೊಡೋಕ್ಕೆ ಶುರು ಮಾಡಿದ್ರು. ಮಹಿಳೆಯರು ಸ್ವಯಂ ಜೀವನಕ್ಕೆ ಕಾಲಿಡಬೇಕು ಅನ್ನೋಷ್ಟರಲ್ಲಿ ನಮ್ಮ ಮಹಿಳೆಯರಿಗೆ ಇನ್ನೊಂದಾಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಮಹಿಳೆಯರನ್ನ ಮಹಿಳೆಯರ ಮೇಲೆ ಎತ್ಕಟ್ಟೋವಂಥ ಕೆಲಸ ಪೊಲೀಸರು ಮಾಡಿದ್ರು.
ಹ್ಞೂ
ಓಬವ್ವ ಪಡೆ ಅಂತದ್ದು ಜುಟ್ಟು ಜುಟ್ಟು ಎಲ್ಲೆಲ್ಲಿ ಬಸ್ ಸ್ಟಾಪ್ ಅನ್ನಂಗಿಲ್ಲ, ಅಂಗಡಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ರು, ಒಂದು ಟೀ ಕುಡಿಯೋಕೆ ಹೋಗಿ ಅಂಗಡಿಯಿಂದ ಈಚೆಗೆ ಬಂದರು, ಬಂದ್ರೆ ಮುಂಡೇರ ಅಂತ ಕರ್ಕೊಂಡೋಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂರಿಸೋ ಅಂಥದ್ದು. ಅದು ಎಷ್ಟು ಜನ, ಒಂದು ಮಹಿಳೆನ ಒಂಬತ್ತು ಮಹಿಳೆಯರು ಹಿಡಿಬೇಕು ಅಂದರೆ ಆ ಮಹಿಳೆ ಎಲ್ಲಿಗೆ ಓಡೋಗ್ಬೇಕು? ಬಸ್ಸು ಅನ್ನಲ್ಲ, ಲಾರಿ ಅನ್ನಲ್ಲ, ರೋಡ್ ದಾಟಬೇಕಾದ್ರೆ ಕಾರ್ಗೋ ಬಸ್ಗೋ ಸಿಗಾಕೊಂಡ್ರೆ ಅಂಥ ಮಹಿಳೆಯರ ಕತೆ ಏನು, ಅವ್ರ ಮಕ್ಳ ಜೀವನದ ಪರಿಸ್ಥಿತಿ ಏನು, ಇದನ್ನೆಲ್ಲ ಎದುರಿಸ್ತಾ ಬಂದ್ವಿ. ಓಬವ್ವ ಪಡೆನ ಒಂದಿದು.
ಸಾಧನ ಮಹಿಳಾ ಸಂಘ ಅವೆಲ್ಲ ಹೋರಾಟ ಮಾಡ್ತಾನೆ ಐತೆ ಬಿಡು.
ಹೌದು,
ಯಾಕೆ ಅಂದರೆ ಆ ಮಹಿಳೆಯರಿಗೆ ಒಂದು ಘನತೆಯ ನಡಿಗೆಗೆ ಅವರ ಶಕ್ತಿ ಅಂತ ಹೇಳ್ಬಿಟ್ಟು ನಮ್ಮ ನಮ್ಮ ನಡೆಗೆ ಅಂತ.
ಘನತೆಯೆಡೆಗೆ ನಮ್ಮ ನಡಿಗೆ ಅನ್ಗೆ ಅಂತ ನಾವು ಮಾಡ್ತಾನೆ.
ಹೌದು,
ಮತ್ತೆ ಎಚ್ ಎಸ್ ಆರ್ ಸಿ complaint ಕೊಟ್ವಿ ನಾವು.
ಆಯಿತು ಮಾ
ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಎಷ್ಟು ವಾದ ಮಾಡಿದ್ರು, ಏನಮ್ಮ ನಿನ್ ಬೀದಿ ಇರೋದೇ ಮೊದಲು ಬೀದಿನಲ್ಲಿ, ನಿನ್ನ ಮೇಲೆ ಎಂಥದಮ್ಮ ದೌರ್ಜನ್ಯ ಅಂತ ಆ ಮಹಿಳೆಯರ ಪರವಾಗಿ ಬಂದಿದ್ ಲಾಯರು ಕರಿಕೋಟ್ ನೀನ್ ಹಾಕಿಲ್ಲ ಅಂತ, ಏಯ್ ನೀನೆಂತ ಲಾಯರು, ಒಂದ್ ಕರಿಕೋಟ್ ಹಾಕಿಲ್ಲ, who are S A, ಯಾರು ನೀನು ಅಂತ, ನೀನೇನು ಓದಿದೀಯ ನೀನ್ ತಗೊಂಬಾ ಅನ್ನೋದನ್ನ ಕೇಳಿ ವಾದ ವಿಧ ವಾದ ಮಾಡಿದ್ರು.
ಚೇರ್ಮನ್
ಆಮೇಲೆ ಮಹಿಳೆಯರ ಡಾಕ್ಯುಮೆಂಟ್ಸ್ ಎಲ್ಲ ಪ್ರೊಡ್ಯೂಸ್ ಮಾಡಿದಾಗ, ಅವ್ರ photos M L C copy ಮಾಡಿದಾಗ ಇವರು ಮಹಿಳೆಯರೇ ಅಂತ ಎಲ್ಲೋ ಒಂದ್ ಕಡೆ ಮಹಿಳಾ ಮಾನವ ಹಕ್ಕುಗಳ ಆಯೋಗದವ್ರು ಪರಿಗಣಿಸಿ ಇವ್ರಿಗೂ ಹೌದು ದೌರ್ಜನ್ಯ ಆಗಿದೆ, ಇಂಥ ಮಹಿಳೆಯರ ಮೇಲೂ ಈ ರೀತಿ ದೌರ್ಜನ್ಯ ಆಗಿದೆ ಅಂತ ಪೊಲೀಸವ್ರ ಕಡೆಯಿಂದ ಕ್ಷಮೆ ಕೂಡ ಕೇಳ್ಸಿದ್ರಲ್ಲಮ್ಮ.
ಹೌದೌದು.
ದೌರ್ಜನ್ಯನ ಒಪ್ಕೊಂಬಿಡಿ, ನಾವೇನೋ ಆಗಿದ್ದಾಯ್ತು, ನಮಗ್ ನಮ್ಮ ಸಪೋರ್ಟು ನಿಮ್ಮ ಸಪೋರ್ಟು ಬೇಕು ಅಂತ ಒಪ್ಕೊಂಡೋದ್ರು. ಆದ್ರೆ ಆ ಮಹಿಳೆಯರು ಇಲ್ಲ, ನಾನಷ್ಟು ನೋವು ತಿಂದಿದ್ದೀನಿ, ನನ್ನದು ಮರೆಯೋಕ್ಕಾಗಲ್ಲ, ನನ್ನ ಪೋ ನನ್ನ ನೋವಿನ ಪೆಟ್ಟು ಇವತ್ತು ನನ್ಗೆ ಓಡಾಡೋಕ್ಕಾಗಲ್ಲ ಅಂತ ಅವ್ರ ಕೇಸ್ ವಾಪಸ್ ತಗೊಳಕ್ ಒತ್ತಾಯ ಮಾಡಿದಾಗ ಮ ಮಹಿಳೆಯರು ಗಟ್ಟಿತನವಾಗಿ ನಿಂತು ಪೊಲೀಸರ ವಿರುದ್ಧ ದೌರ್ಜನ್ಯ ಮಾಡಿ ಆ ಪರಿಹಾರನ ಒದಗಿಸ್ಕೊಂಡ್ರು.
ಹ್ಞೂ
ಮತ್ತೆ ನಮಗೆ ಹಸುವು ಕನಸಿನಿಂದ ಇಡೀ ನಮ್ಮ ಎಲ್ಲಿ ಕರ್ನಾಟಕದ ಲೈಂಗಿಕ ಕಾರ್ಯಕರ್ತರ ಸಂಘಟನೆ ಇದೆ ಅವ್ರನ್ನೆಲ್ಲ ನಾವು ಒಂದು ಲಿಂಕ್ ಆಯಿತು. ಎಷ್ಟೋ ಬೀದಿನಲ್ಲಿ ದೌರ್ಜನ್ಯ ಪಡಿತಿರೋ ನಾವು ಒಂದು ಮಹಿಳೆನ ಸೇವೆ ಮಾಡಿದ್ದೀವಿ, ಇನ್ನು ನೂರೆಂಟು ನಮ್ಮ ಕಣ್ಣು ಕಾಣ್ದಿರೋ ಎಷ್ಟೋ ಮಹಿಳೆಯರಿದ್ದಾರಮ್ಮ.
ಹೌದೌದು.
ನಮ್ಮ ಈ ನಾಟಕದ ಮುಖಾಂತರ, ನಮ್ಮ ಮಾಧ್ಯಮದ ಮುಖಾಂತರ ನಾವು ತಗೊಂಡೋಗಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಹೌದು ಲೈಂಗಿಕ ಕಾರ್ಯಕರ್ತೆ ಒಂದು ಘನತೆಯುತ ಬದುಕು. ನೀನು ಅವಾಗ್ಲೂ ಹೇಳ್ತಿರ್ತೀಯಮ್ಮಲ್ಲಮ್ಮ, ಒಂದು ವರ್ಗದವ್ರ ಮಹಿಳೆಯರನ್ನ ಒಂಥರ ನೋಡ್ತಾರೆ, ಇನ್ನೊಂದು ವರ್ಗದವ್ರನ್ನ ಒಂಥರ ನೋಡ್ತಾರೆ, ಆದ್ರೆ ಅವ್ರನ್ನ ಮಹಿಳೆ ಅಂತ ಗುರುತಿಸೋದು ಯಾವಾಗ? ಇಷ್ಟು ವರ್ಷಗಳ ನಮ್ಮ ಹೋರಾಟ ಅವ್ರನ್ನ ಮಹಿಳೆ ಅಂತ ಪರಿಗಣಿಸ್ಬೇಕು, ಅವ್ರನ್ನ ಲೈಂಗಿಕ ಕಾರ್ಯಕರ್ತೆಯರಂತ ಪರಿಸ್ ಪರಿಗಣಿಸ್ಬೇಕು. ವೇಶ್ಯೆಯರು, ಸೂಳ್ಯರು ಅನ್ನೋ ಪಟನ ನಾವು ಯಾವಾಗ ಹೋಗಲಾಡ್ಸೋದು? ಈ ಸಂಘಟನೆ
ಹೋಗ್ಲಾಡಿಸ್ಬೇಕು, ಇದು ಒಳ್ಳೆ ಟೈಮು.
ನಾನು ಇದೇ ಹೇಳೋದು ಮರ್ತೋದೆ. ಇದೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಅಂತರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ದಿನ ಎಷ್ಟು ಜನ ಮಹಿಳೆಯರನ್ನ ಹಿಡ್ಕೊಂಡೋಗಿ ಇಟ್ಕೊಂಡೋಗಿ ಸ್ಟೇಷನಲ್ಲಿ ಹದಿನೈದು ಜನ ಮಹಿಳೆಯರನ್ನ ಇಟ್ಕೊಂಡೋಗಿ ಲಾಠಿ ಇದು ಮಾಡಿದ್ರು.
ಹದ್ ಹದಿನೈದು ಜನ ಇದ್ರು.
ಅವಾಗ ಮೀಡಿಯಾ ಕೂಡ ಬಂತು. ಆ ಮೀಡಿಯಾದಲ್ಲೂ ಕೆಲವೊಂದು ಮೀಡಿಯಾದಲ್ಲಿ ಏನಂತ ಹೇಳಿದ್ರು, ಮಾಂಸದ ದಂಧೆ ಮಾಂಸದ ದಂಧೆ ಮಾಡೋರು, ವೇಶ್ಯಾವಟಿಕೆ ಮಾಡೋರು, ಮಸಾಲ್ ಪುರಿ ಬೇಲ್ಪುರಿಗೆ ಆಸೆ ಪಡೋರು, ಬಿರಿಯಾನಿಗೆ ಆಸೆ ಪಡೋರು ಅಂತ ಬಂತು.
ಹ್ಞೂ
ಆ ವಸುವು ನಿಂದನೆ ಯಾರಿಗೂ ಅರ್ಥನೇ ಆಗ್ತಿಲ್ವಾ?
ಖಂಡಿತ.
ನೋಡೋ ಪ್ರಪಂಚ ಬಣ್ಣದ ಬದುಕಾಗಿ ಅಂದಗಾತಿ ಚಂದಗಾತಿ ಅಂತ ಪೌಡ್ರಸ್ ನೋವು ಬಡ್ಕೋತಾರೆ. ಆ ಪೌಡ್ರಸ್ ನೋವು ಹಾಕೋ ಹಿಂದಿನ ಒಂದು ಒಳ ಮನಸ್ಸು ಏನಿದೆ, ಅವಳ ಕಷ್ಟ ಏನಿದೆ ಅಂತ ಈ ಸಮಾಜ ವ್ಯವಸ್ಥೆ ಎಂದಿಗೆ ಅರ್ಥ ಮಾಡ್ಕೊಳ್ಳುತ್ತೋ ಏನೋ.
ಒಟ್ಟೊಳಗೆ ಮಹಿಳೆಯರನ್ನ, ಲೈಂಗಿಕ ಕಾರ್ಯಕರ್ತನ ಅವರು ಬದುಕಬೇಕು ಅನ್ನೋ ಒಂದು ಪರಿಸ್ಥಿತಿನ ನಿರ್ಮಾಣ ಮಾಡಬೇಕು ಈ ಒಂದು ವ್ಯವಸ್ಥೆ, ಸರ್ಕಾರಗಳು.
ಹೌದು, ಅವ್ರಿಗಾಗಿ ನಾವು ಬೈಸ್ ಅವ್ರಿಗಾಗಿರ್ಬೋದಮ್ಮ, ಅವ್ರ ಮಕ್ಳಿಗಾಗಿರ್ಬೋದು.
ಇದನ್ನ ನಾವು ಬಯಸ್ತಾ ಇರೋದು.
ಅವ್ರ ಮಕ್ಳಿಗೂ ಒಂದು ಹೈಯರ್ ಎಜುಕೇಶನ್ ಕೊಡಬೇಕು. ಅವ್ರ ಮಕ್ಳು ಕೈಲಾಗ್ದೆ ಓದ್ಸಕ್ಕಾಗ್ದಿರೋ ತಾಯಿದಿರ್ಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥ ವ್ಯವಸ್ಥೆನ ಸರ್ಕಾರ ಆಗಲಿ, ನಮ್ಮ ಅರ್ಥ ಮಾಡ್ಕೊಂಡಿರೋ ಸಂಸ್ಥೆಗಳಾಗಲಿ, ನಮ್ಮ ಮೀಡಿಯಾನು ನಮ್ಮ ಆಪ್ತರು.
ಖಂಡಿತ.
ಅವಾಗಲೇ ನಾನು ಹೇಳ್ದಂಗೆ ಬೇಲ್ಪುರಿ ಮಸಾಲೆ ಪುರಿ ಬಿರಿಯಾನಿಗೋಸ್ಕರ ಅಂತಲ್ಲ, ಅವರಲ್ಲೂ ಒಂದು ಕಲೆ ಇದೆ.
ಹ್ಞೂ
ಒಂದು ತಾಯಿಯಾಗಿ, ತಂಗಿಯಾಗಿ, ಗಂಡನಿಗೆ ಹೆಂಡತಿಯಾಗಿ, ಸಹೋದರಿಯಾಗಿ, ಸಹೋದರ ಜೀವನ ಮಾಡ್ತಾನೆ ಬಂದಿದಾರಲ್ಲಮ್ಮ.
ಹೌದು.
ಬೀದಿಲಿ ಏನ್ ಬರೀ ಬ್ರಾಹ್ಮಣರು, ಬರೀ ದಲಿತರ ಹೆಣ್ಮಕ್ಳನ್ನ ಇರೋದು? ಏ ದಲಿತ ಹೆಣ್ಮಕ್ಳು ಕೊಳಚೆ ಆಯೋಳು, ಮೋರಿ ಬಾಚೋಳು, ಇವಳಿಗೆ ತಲೆ ಮೂರು ಅಕ್ಷರ ಇಲ್ಲ, ಇವಳು ಬಂದಿದ್ದಾಳೆ ಏನ್ ಕೆಲ್ಸಕ್ಕೆ, ಸೂಳೆತನಕ್ಕೆ ಅಂತ ಹೇಳ್ತಾರೆ.
ಇಲ್ಲಪ್ಪ, ಇದು ಬರಪ್ಪ.
ಎಲ್ಲ ಜಾತಿ ವರ್ಗಗಳಿಂದ ಕೂಡಿದ ನಮ್ಮ ಸಮುದಾಯ ಒಂದು ಲೋ ಪ್ರೀತಿ ಮಾಡಿ ಬರ್ತಾರೆ, ಒಂದು ದಲಿತ್ ಹಾ ಪಾರ್ಟ್ನರ್ಗಳಿಂದ ಬಾಲ್ಯ ವಿವಾಹದಿಂದ ಬರ್ತಾರೆ, ಅನಕ್ಷರತೆ ಇಲ್ಲ ತಂದೆ ತಾಯಿ ವಯಸ್ಸಾಗಿದೆ ಅವ್ರನ್ನ ಸಾಕ್ಬೇಕು ಅಂತ ಬರ್ತಾರೆ, ಬಲವಂತದ ಇದರಿಂದ ಪ್ರೀತಿ ಪ್ರೇಮ ಮೋಹ ಜಾಲಕ್ಕೆ ಬಿದ್ದಿ ಬೆಂಗಳೂರು ಸಿಟಿಗೆ ಬಣ್ಣದ ಮಾತು ತೋರಿಸಿ ಬೆರಗಾಗಿ ನನ್ಗೆಲ್ಲೋ ಇವ್ನು ಬದುಕು ಕೊಡ್ತಾನೆ ಅಂತ ನಂಬ್ಕೊಂಡ್ ಬರೋ ಮೊನ್ನೆ ಒಬ್ಳು ಬಂದಿದ್ಲಲ್ಲಮ್ಮ, ಅವಳಿಗೆ ಎಷ್ಟು ಸಾಧನಾ ಮಹಿಳಾ ಸಂಘ ನೆರವು ನೀಡ್ತು, ನೀನೇ ನೋಡಿದೆ.
ಹ್ಞೂ ಅಯ್ಯೋ, ಪಾರ್ಟ್ನರಿಂದ ಬರ್ತಾರೆ. ಅಯ್ಯೋ,
ಅಂಥವ್ರು ಇಂಥವ್ರೆಲ್ಲ ಇರ್ಬೇಕಾದ್ರೆ ಕೊನೆಗೊಂದಿನ ಈ ಸಮಾಜ ಏನನ್ನುತ್ತೆ, ಇವ್ರ ಅಂತ ಬೀದಿನಲ್ಲಿ ನಿಂತ್ಕೊಂಡ್ರೆ ಇಂಥ ಮಹಿಳೆಯರು ಇವತ್ತಿನ ನ್ಯೂಸು ಏ ನೋಡು ಹೆಂಗ್ ಲೈನಲ್ಲಿ ನಿಂತ್ಕೊಂಡಿದ್ದಾರೆ ಅಂತ.
ನಿಮ್ಮ ಆ ಬೀದಿಲಿ ನಿಂತ್ಕೊಳಕ್ ಮಹಿಳೆಯರಿಗೆ ಜಾಗನೇ ಇಲ್ಲ, ಒಂದು ಮರನೂ ಇಲ್ಲ, ಎಲ್ಲ ಮರಗಳು ಕಡ್ದಾಕ್ಯವ್ರೆ.
ಜಾಗನೂ ಇಲ್ಲ. ಹೌದು,
ಎಲ್ಲಿ ಬದುಕ್ಬೇಕು ಹೇಳು ಮಹಿಳೆಯರು?
ಅಂಗಡಿ ಬಾಗ್ಲು ಬಹಳ ಕಷ್ಟ.
ಏ ಯಾಕೆ ಹೇಳು,
ಒಂದ್ ಅಂಗಡಿ ಬಾಗ್ಲಲ್ಲಿ ನೆಳ್ಳು ಅಂತ ಸುರು ಬಿಟ್ಲಲ್ಲಿ ಹೋಗಿ ಕುತ್ಕೊಂಡ್ರೆ ಎದ್ದೋಗಮ್ಮ ಅಂತ ಬಾಗ್ಲು ಇದಕ್ ನೀರ್ ಹಾಕ್ತಾರೆ, ಒಟ್ ಆಯಲ್ ಹಾಕ್ತಾರೆ.
ನೀರು ಹಾಕ್ತಾರೆ, ಆಯಲ್ ಹಾಕ್ತಾ ಇದ್ರಂತೆ ಬಂದು ಹೇಳ್ಕೊಂಡ್ರು ಮಹಿಳೆ.
ಹೊಟ್ಟೆ ಹಸಿ ಅಂತ ಫುಟ್ಪಾತ್ ಮೇಲೆ ಹೋಗಿ ಊಟ ಮಾಡಕ್ ಹೋದ್ರೆ ಎಲ್ಲೈತೆ ಮೂವತ್ತು ರೂಪಾಯಿ ಅನ್ನ ಸಾಂಬಾರು, ನೀನೇ ಹೇಳು ನೂರು ರೂಪಾಯಿ ಬೇಕು.
ಏ
ಆ ಮಹಿಳೆ ನೂರು ರೂಪಾಯಿ ಕೊಟ್ಟು ಒಬ್ಳೆ ತಿಂದ್ರೆ ಮಕ್ಳು ಮರಿಗೆ ಹೆಂಗ್ ಏನ್ ತಗೊಂಡೋಗ್ತಾಳೆ, ವಯಸ್ಸಾದ ತಂದೆ ತಾಯಿಗೆ ಏನಾಗ್ತಾಳೆ?
ಏನು ತಗೊಂಡೋಗ್ತಾಳೆ?
ಇದನ್ನ ಯಾಕೆ ಈ ವ್ಯವಸ್ಥೆ ಅರ್ಥನೇ ಮಾಡ್ಕೋತಿಲ್ಲ?
ಇನ್ನೊಂದು ಸ್ವಲ್ಪ ಜನ ಯಾಕೆ ಕೊಡಬೇಕು? ಬೇರೆ ಬೇರೆಯವ್ರನ್ನೆಲ್ಲ ನೋಡ್ತಾರೆ ಹೊರತು ಈ ಸಮುದಾಯ ನೋಡಬೇಕು ಅನ್ನೋ ಪ್ರಜ್ಞೆ ಕೂಡ ಬರ್ತಾ ಇಲ್ಲ.
ಹೌದು, ಅದಕ್ಕಿಂತನೂ ಮಹಿಳೆಯರು ಒಂಚೂರು ಎಲ್ಲ ಒಂಚೂರು ಸಂಘಟಿತರಾಗಿ ನಮ್ಮ ಹೊಲಿಗೆ ಯಂತ್ರ ತಗೊಂಡು ಮಿಷಿನ್ಗಳ ಮೇಲೆ ಹೊಲಿಗೆ ಹೊಲ್ದು ಉರ್ಜುನ್ ಸೆಲ್ಕೋದವ್ರು, ಹೌದು ಅವರೇ ಸೆಲ್ಕೋದವ್ರೇನೆ ನಮ್ಗೆ ಮಹಿಳೆಯರಿಗೆ ಮಿಷಿನ್ ಎಲ್ಲ ಕೊಟ್ಟಿರೋದು, ಹತ್ತು ಜನ ಮಹಿಳೆಯರಿಗೆ ಕೊಟ್ಟು.
ಹ್ಞೂ ಸಲ್ಕೋದರು ಎಲ್ಲ ಒಂದು ಹತ್ತು ಜನ ಮಹಿಳೆಯರು ಟೈಲರಿಂಗ್ ಮಿಷಿನ್ ಕೊಡಿಸಿದ್ದಾರೆ.
ಮತ್ತು ಚೇತನ ಸ್ಕೀಮಲ್ಲಿ ತಗೊಂಡಂಥ ಮಹಿಳೆಯರು ಮೀನು ವ್ಯಾಪಾರ, ಎಳ್ನೀರು ವ್ಯಾಪಾರ, ಚಿಲ್ಲರೆ ಅಂಗಡಿ, ಬಳೆ ಸ್ಟೋರು ಇದೆಲ್ಲ ಮಾಡಿ ಎಲ್ಲೋ ಮಹಿಳೆಯರು ಒಂದ್ ಕಡೆ ನಮ್ದು ಒಂದು ಬದುಕಿದೆ, ವೃತ್ತಿ ಕಡೆ ಜೊತೆಗೆ ಇದನ್ನು ಒಂದು ಮಾಡೋಣ ಅಂತಂತಾರೆ.
ಹ್ಞೂ ಸೈಡಲ್ಲಿ ಏನೋ ಒಂದು ಮಾಡ್ತಾರೆ.
ಯಾ ಈ ಸಮಾಜನ ಇದು ಮಾಡಕ್ ಆಗ್ತಿಲ್ವಲ್ಲ, ಎಷ್ಟು ಹೋರಾಟ ಮಾಡಿದ್ರು ಇವರು, ಎಷ್ಟೇ ಇದು ಮಾಡಿದ್ರು ಸ್ವಯಂ ಉದ್ಯೋಗಕ್ಕೆ ಇದು ಮಾಡಲ್ಲ. ಇವ್ರಿಗೆ ರಿಹ್ಯಾಬಿಟೇಷನ್ ಮಾಡಿ, ಮುಖ್ಯವಾಗಿ ರಿಹ್ಯಾಬಿಟೇಷನ್ ಹ್ಮ್ ಅದು ಮುಖ್ಯ.
ಅದು ರಿಹ್ಯಾಬಿಟೇಷನ್ ಅಂದ್ರೆ ಏನು? ತಗೊಂಡೋಗಿ ಎಲ್ಲ ಒಂದ್ ಕಡೆ ಡಮ್ ಮಾಡೋದಲ್ಲ, ಅವರಿಗೆ ಕಾಲಕ್ರಮೇಣ ಏನು ಬೇಕಾಗಿದೆ ಅದನ್ನ ಒದಗಿಸೋಂಥ ರಿಹ್ಯಾಬಿಟೇಷನ್ ಬೇಕಾಗಿರೋದು.
ಹೌದು ಹೌದಮ್ಮ,
ನೀನು ತಗೊಂಡೋಗಿ ಯಾವುದೋ ಒಂದು ಸಾಂತ್ವನ ಕೇಂದ್ರದಲ್ಲೋ ಉಜ್ವಲ ಕೇಂದ್ರದಲ್ಲೋ ಸ್ಟೇಟ್ ಮೇಲೆ ಬಿಟ್ಟು ರಿಹ್ಯಾಬಿಟೇಷನ್ ಕೊಡಬೇಡಿ. ನಾನು ಕೇಳ್ತಾ ಇರೋದು ಸಾಧನ ಮಹಿಳಾ ಸಂಘದಿಂದ ಅವರಿಗೆ ಕಾಲಕ್ರಮೇಣವಾಗಿ ಏನು ನೀಡಿಸಿದೆ ಅದನ್ನು ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಹೌದು ಹೌದಮ್ಮ,
ಒಂದು ಪ್ಯಾಕೇಜ್ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಹೌದು.
ಇರಕ್ಕೆ ವಸತಿ ಇರಬೇಕು, ಮತ್ತೆ ಮಾಡೋ ಕೆಲಸ ಇರಬೇಕು, ಅದಕ್ಕೆ ತಕ್ಕನಾದಂಥ ಪೇಮೆಂಟ್ ಇರಬೇಕು.
ಪೇಮೆಂಟ್ ಸಂಬಳ ಇವ್ರು ಹಂಗ್ ಮಾಡಲ್ಲ.
ಆ ಥರ ರಿಹ್ಯಾಬಿಟೇಷನ್ ಮಾಡಬೇಕು.
ಆರು ತಿಂಗಳು ರಿಹ್ಯಾಬಿಟೇಷನ್ ಅಂತ ಒಂದು ಸೆಂಟ್ರಿಗೆ ಹಾಕ್ತಾರ, ನಲ್ವತ್ತೈದು ವರ್ಷ ಆರು ತಿಂಗಳು ಅವಳು ಕಲ್ತ್ಲ ಮಹಿಳೆ, ಆರು ತಿಂಗಳು ಅಷ್ಟರಲ್ಲಿ ಅವಳ ಮಕ್ಳು ಮರಿ ಜೀವನದ ಕತೆ ಒಂದ್ ಕಡೆ ಇಟ್ಕೊಳ್ಳೋಣ.
ಹಾಂ,
ಆರು ತಿಂಗಳು ಕಲ್ತಾದ್ಮೇಲೆ ಮತ್ತೆ ಆ ಯಮ್ಮ ಏನ್ ಮಾಡ್ಬೇಕು? ಆ ಯಮ್ಮನಿಗೆ ಬಂಡವಾಳ ಬೇಕಲ್ಲ, ಈ ಬಂಡವಾಳ ಇದ್ ಕೊಡುತ್ತಾ?
ಕೊಡಲ್ಲ,
ಬಂಡವಾಳ ಕೊಟ್ಟಿಲ್ಲ ಅಂತಂದ್ರೆ ಮತ್ತೆ ಯಾಕೆ ರಿಹ್ಯಾಬಿಟೇಷನ್ ಮಾಡ್ಬೇಕು? ಮತ್ತೆ ಅದಲ್ದ ರಿಹ್ಯಾಬಿಟೇಷನ್ ಜಾಗದಲ್ಲಿ ಈ ಮಹಿಳೆ ಮೇಲೆ ವೈಲೆನ್ಸ್ ಆಗಲ್ಲ ಅನ್ನೋದೇನ್ ಗ್ಯಾರಂಟಿ?
ಗ್ಯಾರಂಟಿ ಇರಲಿ. ಅವಳು ಸ್ವಂತವಾಗಿ ಏನೋ ಒಂದು ವೃತ್ತಿ ಮಾಡ್ಕೊಂತಾಳಲ್ಲ, ಬಿಟ್ಬಿಡ್ಲಿ ಅವಳ ಪಾಡಿಗಳನ್ನ ಬದುಕಕ್ಕೆ.
ಹಾ ಹೌದು, ಹಾ ಯಾರು ನನ್ನ ಕೈಲಿ ಆಗಲ್ಲ ಅಂತ ಮುಂದೆ ಬರ್ತಲ್ಲ ಅಂತ ಮಹಿಳೆಯರಿಗೆ ರಿಹ್ಯಾಬಿಟೇಷನ್ ಮಾಡ್ಲಿ.
ಹಾಂ ಹೌದು, ನಾನು ಬಿಡ್ತೀನಿ ವೃತ್ತಿನ, ನನಗೆ ಬೇಡ ಅಂತ ಹೇಳೋ ಅಂಥ ಮಹಿಳೆಯರಿಗೆ ಈ ವೃತ್ತಿನ ಹೊರಗೆ ತರಲಿ.
ಹೌದು, ರಿಹ್ಯಾಬಿಟೇಷನ್ ಮಾಡ್ಲಿ, ಹೊರಗೆ ತರ್ಲಿ.
ನೀವು ಫೋರ್ಸ್.
ಫೋರ್ಸಬಲಿ ರಿಹ್ಯಾಬಿಲಿಟೇಷನ್ ಮಾಡೋದನ್ನ ನಾವು ಒಪ್ಪೋದು ಇಲ್ಲ. ಆದರೆ ಸುಪ್ರೀಂ ಕೋರ್ಟ್ ಅದನ್ನೇ ಹೇಳ್ತಾ ಇದೆ, ನಿರ್ದೇಶನಗಳು ಯಾರಿಗೂ ಹಿಂಸೆ ಮಾಡಿ ಅವ್ರಿಗೆ ರಿಹ್ಯಾಬಿಲಿಟೇಷನ್ ಕೊಡಬೇಡಿ ಅಂತ.
ಬಲವಂತವಾದ ರಿಹ್ಯಾಬಿಲಿಟೇಷನ್ ಬೇಡ,
ಆದರೆ ಈ ರಾಜ್ಯದಾದ್ಯಂತ ಯಾರಿಗೂ ಅರಿವೇ ಆಗಿಲ್ಲ.
ಯಾರಿಗೂ ಅರಿವೇ ಆಗ್ತಿಲ್ಲ,
ಆ ಸುಪ್ರೀಂ ಕೋರ್ಟ್ ನಿರ್ದೇಶನ ಇನ್ನೂ ಯಾರು ನೋಡೇ ಇಲ್ಲ.
ನೋಡೇ ಇಲ್ಲ. ಆಗ ಮೊನ್ನೆ ಸ್ಟೇಷನ್ಗೆ ಹೋಗಿದ್ವಲ್ಲ, ಏನ್ ಹಂಗಂದ್ರೆ ಕುತ್ಕೊಳ್ಳಿ ಮೇಡಮ್, ಏನ್ ಹಂಗಂದ್ರೆ ಅಂತಾರೆ.
ಖಂಡಿತ ನೋಡು,
ಕೈಗೆ ಲೆಟ್ರು ಕೊಟ್ರು ಓದಕ್ಕೂ ಕೂಡ ಅವ್ರಿಗೆ ಒಂದು ಟೈಮ್ ಇಲ್ಲ, ಕೆಲ್ಸದ ಒತ್ತಡದಲ್ಲಿ ಅವ್ರಿಗೆ ಟೈಮ್ ಇಲ್ಲ.
ಟೈಮ್ ಇರೋದಿಲ್ಲ. ಏನೋ ಮಾಡೋಣಪ್ಪ. ಮತ್ತು ಇನ್ನೊಂದು ವಿಷಯ ಗೊತ್ತಾ, ಸಾಧನ ಮಹಿಳಾ ಸಂಘ ಮೆಜೆಸ್ಟಿಕ್ಕು, ಮಾರ್ಕೆಟು, ಕಲಸ್ಪಾಳ್ಯದಲ್ಲಿ ಕೆಲಸ ಮಾಡ್ತಾ ಇದೆ.
ಹೇಳಮ್ಮ.
ಅಲ್ಲಿ ಕಾರ್ಯಕರ್ತರಿದ್ದಾರೆ. ಕಾರ್ಯಕರ್ತರು ಮಾತ್ರ ಅಲ್ಲ, ಈ ವೃತ್ತಿ ಮಹಿಳೆಯರಿದ್ದಾರಲ್ಲ, ಲೈಂಗಿಕ ವೃತ್ತಿ ಮಹಿಳೆಯರು, ಹದಿನೆಂಟು ವರ್ಷದ ಒಳಪಟ್ಟಿರುವಂಥ ಮಹಿಳೆಯರು ಬಂದಿದ್ದಾರೆ ಅಂತ ಗೊತ್ತಾದರೆ ಆ ಮಹಿಳೆಯರನ್ನ ಮಾತಾಡಿಸಿ, ನೀನು ಯಾಕೆ ಬಂದಿದೀಯಾ, ಏನು ಕಾರಣ ಏನು ಮನೆ ಬಿಟ್ಟು ಬರೋಕ್ಕೆ ಎಲ್ಲ ವಿಚಾರಿಸಿ, ಅದರ ನಂತರದಲ್ಲಿ ಅವಳು ಮನೆಗೆ ಹೋಗಕ್ಕೆ ವಾಪಸ್ ಇಷ್ಟ ಇಲ್ಲ ಅಂದರೆ ಅವಳಿಗೆ ಸರಿಯಾದ ರೀತಿ ಮಾಹಿತಿ ಕೊಟ್ಬಿಟ್ಟು ಯಾವ್ದಾರ ಹಾಸ್ಟ್ಲಿಗೆ ಬಿಡೋ ಅಂಥದ್ದು, ಇಲ್ಲ ಎಜುಕೇಷನ್ ಮಾಡೋ ಅಂಥದ್ದು, ಇದನ್ನು ಸಾಧನ ಮಹಿಳಾ ಸಂಘದ ಕಾರ್ಯಕರ್ತರು ಮಾಡ್ತಾರೆ, ಆ ಮಹಿಳೆಯರು ಮಾಡ್ತಾರೆ.
ಆ ಹಾಸ್ಟ್ಲಿಗೆ.
ಆಮೇಲೆ ಇನ್ನೊಂದು, ಈ ವೃತ್ತಿ ಬರ್ತಾರಲ್ಲ ಮಹಿಳೆಯರು,
ಅದ್ರ ಜೊತೆಗೆ ಅಮ್ಮ, ಅವ್ರು ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಕೆಲಸ ಮಾಡ್ಕೊಂಡು ಹಾಸ್ಟ್ಲಲ್ಲೂ ಕೂಡ ಇರ್ಬೋದಲ್ಲ ಅವರು. ಮಹಿಳೆಯರು ನನ್ಗೆ ಓದಕ್ಕೆ ಇಷ್ಟ ಇಲ್ಲಮ್ಮ, ನನ್ನ ಪರಿಸ್ಥಿತಿ ಹಿಂಗಿದೆ, ನಂಗೊಂದು ಹಾಸ್ಟ್ಲಲ್ಲಿ ಜಾಗ ಕೊಡಿ, ಕೆಲಸನೂ ಕೊಡಿಸಿ ಅಂತಂದ್ರೆ, ಇಲ್ಲ ಅವಳ ಕೈ ಕೆಲಸ, ಟೈಲರಿಂಗ್ ಹೊಲಿಯೋದು, ಇಲ್ಲ ಬೇರೆ ಬೇರೆ ಕಸೂತಿ ಮಾಡೋದು, ಇದನ್ನೆಲ್ಲ ಮಾಡ್ಕೊಂಡು ಅವ್ರ ಜೀವನ ನಡೀತಾರೆ.
ಖಂಡಿತ ಹೌದು. ಆಮೇಲೆ ಇನ್ನೊಂದು ಗೊತ್ತಾ, ಈ ಸಮಾಜ ಕೇಳುತ್ತೆ, ಈ ಮಹಿಳೆಯರು ಬೇಕು ಬೇಕು ಅಂತ ಈ ವೃತ್ತಿಗೆ ಬರ್ತಾರೆ, ಇಲ್ಲಿ ಈಜಿ ಮಣಿಗೋಸ್ಕರ ಬರ್ತಾರೆ ಅಂತ.
ಹ್ಮ್
ಇಲ್ಲಪ್ಪ, ಒಬ್ಬ ಯಾವನೋ ಲವ್ ಮಾಡಿ ಲೈಫ್ ಕೊಡ್ತೀನಿ ಅಂತ ಕರ್ಕೊಂಬರ್ತಾನೆ, ಅವನು ಸುಖ ಪಟ್ಬಿಟ್ಟು ರೋಡಲ್ಲಿ ಬಿಟ್ಬಿಟ್ಟು ಹೊರ್ಟೋಗ್ತಾನೆ.
ಕರ್ಕೊಂಬಂದ್ಬಿಟ್ಟು. ಹೌದು, ಒಂದ್ ವರ್ಷನ ಆರು ತಿಂಗಳು ಹೋಗ್ತಾನೆ.
ಇನ್ನೊಬ್ಬ ಏನು ಮಾಡ್ತಾನೆ, ಯಾವುದೋ ಬಾಂಬೆಗೋ ಕಲ್ಕತ್ತಾಗೋ ಪೂನೆಗೆ ಪೂನೆಗೋ ಮಾರಾಟ ಮಾಡ್ತಾನೆ. ಅಲ್ಲಿ ಅವ್ರಿಗೆ ದುಡಿಯೋಕೆ ಆಗದಿದ್ದಂಥ ಕಾಲದಲ್ಲಿ ಹೊರಗಡೆ ಬರ್ತಾರೆ, ವಾಪಸ್ ಮನೆಗೆ ಹೋಗೋಕ್ಕಾಗಲ್ಲ.
ಬಾಂಬೆಗೆ ಮಾರಿದ ಹುಡುಗಿಗೆ ಏನಾದ್ರು ಕಾಯಿಲೆನೇ ಬಂತಪ್ಪ, ಎಚ್ I V ಸೋಂಕು ಬಂದಾದ್ಮೇಲೆ ಅವಳ ಜೀವನ ಮತ್ತೆ ಬೀದಿಗೆ ಬಂದ್ಲು.
ಬಂದು ಏ ಅದಕ್ಕೆ ಅವಳು ಬೀದಿಗೆ ಬರ್ತಾಳೆ.
ಹೌದು,
ಅಷ್ಟಲ್ಲ, ತನ್ನ ಗಂಡ ಕುಡ್ಕನೋ ಇಲ್ಲ ಗಂಡ ಇಲ್ಲದೆ ಮುಂಡೆ ಆಗಿನೋ ಇದೇ ವಿಧವೆ ಆಗಿನೋ ಹಾಗೆ ಜೀವನಕ್ಕೆ ಏನೋ ದುಡಿಯೋಕೆ ಆಗ್ತಾ ಇಲ್ಲ ಅಂದಾಗ ಈ ವೃತ್ತಿ ನುಡಿಕೊಂಬರೋ ಅಂಥ ಮಹಿಳೆಯರು ಇದ್ದಾರೆ ನಮ್ಮಲ್ಲಿ. ನಾವೇನು ಸುಮ್ಮನೆ ಕೂತ್ಕೊಳಲ್ಲಪ್ಪ, ಮಹಿಳೆಯರು ಬಂದ ತಕ್ಷಣ welcome ಮಾಡ್ಕೊಳಲ್ಲ, ಬಂದ್ಬಿಟ್ಟಳೆ ಮಹಿಳೆ ಸಿಕ್ಕಿಳು ಅಂತ.
ಮಾಡಲ್ಲ ನಾವು.
ಫಸ್ಟ್ ಅವ್ರ ಪರಿಸ್ಥಿತಿನ ಕೇಳ್ತೀವಿ, ಯಾಕಮ್ಮ ಈ ವೃತ್ತಿಗೆ ಬಂದಿದ್ಯಾ, ನಿನ್ನ ಕಷ್ಟ ಏನು, ನಿನ್ನ ಪರಿಸ್ಥಿತಿ ಏನು, ನಿನ್ನ ಹಿನ್ನೆಲೆ ಏನು ಅಂತ ಕೇಳ್ತೀವಿ.
ಕಷ್ಟ,
ಅವರು ಕೂಲಿ ಕೆಲಸ ಮಾಡಿರ್ತಾರೆ, ಹೂವು ಕಟ್ಟಿರ್ತಾರೆ, ಇಡ್ಲಿ ಮಾರಿರ್ತಾರೆ, ಮತ್ತೆ ಮನೆ ಕೆಲ್ಸಕ್ಕೆ ಹೋಗ್ತಾರೆ, ಗಾರ್ಮೆಂಟ್ಸ್ಗೂ ಹೋಗಿರ್ತಾರಂತೆ.
ಮನೆ ಕೆಲಸ ಮಾಡಿ, ಗಾರೆ ಕೆಲಸ, ಅಲ್ಲೂ ಎಂತೆಂಥ ವೈಲೆನ್ಸ್.
ಅಯ್ಯೋ ಹೇಳಿದ್ರಪ್ಪ, ಅಲ್ಲಿ ಸೂಪರ್ವೈಸರು ಸರಿಯಾಗಿ ಪ್ರೊಟೆಕ್ಷನ್ ಕೊಟ್ಟಿಲ್ಲ ಅಂದರೆ ಬಿಡೋದೇ ಇಲ್ವಂತೆ.
ಬಿಡೋದೇ ಇಲ್ಲ. ಅದರಲ್ಲಿ ಯಾರು ಚಂದುಳ್ಳಿ ಚೆಲುವೆ ಇದ್ರೆ ಅವಳಿಗೆ ಮಾತ್ರ ಸಪೋರ್ಟು.
ಹಾಂ,
ಈ ಈ ಅಮ್ಮ ಏನಾದ್ರು ಕಪ್ಕೆ ಪಪ್ಕೆ ಇದ್ರೆ ನೀನು ಮಾಡಲೇಬೇಕು ರಾತ್ರಿ ಎಂಟು ಗಂಟೆ ತನಕ.
ಹೌ ಆ ಥರ. ಮತ್ತು ಮನೆ ಕೆಲ್ಸಕ್ಕೆ ಹೋದಾಗ ಏನಂತಾರೆ ಅಂತ ಗೊತ್ತಾ, ನೀನು ನನಗೆ ಸ್ಪಂದಿಸ್ಲಿಲ್ಲ ಅಂದರೆ ನಿನ್ನ ಮೇಲೆ ಕಳ್ತನದ ಆರೋಪ ಹಾಕ್ಬಿಡ್ತೀನಿ ಅಂತಾರೆ ಅಂತ.
ಕಳ್ತನದ ಆರೋಪ.
ಅದಕ್ಕೆ ಮಹಿಳೆಯರು ಏನು ಮಾಡ್ತಾರೆ, ಅವನ ಹತ್ರ ಕೊಡೋ ಒಂದು ಹತ್ತು ನಿಮಿಷದ ಐವತ್ತು ರೂಪಾಯಿ ನೂರು ರೂಪಾಯಿಗೆ ಯಾಕೆ ಶ್ರಮ ಪಡಬೇಕು, ಮನೆ ಪಾತ್ರೆನೂ ತೊಳಿಬೇಕು, ಅವನಿಗೆ ಶ್ರಮನೂ ಹಾಕ್ಬೇಕಾ, ಅದ್ರ ಬದಲಿಗೆ ನಮಗೆ ವೃತ್ತಿನೇ ಮಾಡ್ಕೋಬೋದು ಅಂತ ಅಂತ ಹೇಳಿ ಬರೋ ಅಂಥ ಮಹಿಳೆಯರಿದ್ದಾರೆ.
ಹೌದು. ಹ್ಮ್ ಹೌದು. ನಾನು ಸ್ವಂತವಾಗಿ ನಾನು ಹೋಗ್ಬೋದಲ್ಲ.
ಬೇರೆ ಬೇರೆ ವಿಧವಾದ ರೀತಿಯಲ್ಲಿ ವೃತ್ತಿಗೆ ಬರ್ತಾರೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ ಅಷ್ಟೇ. ಆ ನೋವು ಏನು, ಅವ್ರ ಹಿನ್ನೆಲೆ ಏನು ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಮತ್ತು ಅದ್ರ ಜೊತೆಗೆ ಮನೆ ಕೆಲಸಗಳನ್ನೇ ಮಾಡ್ತಾ ಇರೋ ಮಹಿಳೆಯರು ಈ ರೀತಿ ಒಳಗಿಂದೊಳಗೆ ದೌರ್ಜನ್ಯಕ್ಕೊಳಗಾಗಿ ಗೊತ್ತಿಲ್ದಂಗೆ ಸೆಕ್ಸಲ್ ಹರಾಸ್ಮೆಂಟ್ ಆಗಿ ಮಹಿಳೆಯರು ತುಂಬಾ ನೊಂದ್ಬಿಟ್ಟಿರ್ತಾರೆ.
ಹೌದು, ಹೇಳ್ಕೊಡಕ್ಕಾಗಲ್ಲ ಬೇರೆಯವ್ರ ಹತ್ರ.
ಮಾನಸಿಕವಾಗಿ ಅಸ್ವಸ್ಥರಾಗಿ ಅವ್ರಿಗೆ ಹೇಳ್ಕೊಳಕ್ ಆಗಲ್ಲ. ಹೇಳ್ಕೊಂಡ್ರೆ ನನ್ನ ಬಗ್ಗೆ ಯಾರೇನ್ ತಿಳ್ಕೊತಾರೆ ಅಂತಾನ.
ಈ ಸಮಾಜ ಮಾತ್ರ ಏನಂತ ಪ್ರಶ್ನೆ ಮಾಡುತ್ತೆ ಗೊತ್ತಾ, ಈ ಮಹಿಳೆಯರಿಗೆ ಇದನ್ ಬಿಟ್ರೆ ಬೇರೆ ಕೆಲಸನೇ ಮಾಡೋಕ್ಕಾಗಲ್ವ ಅಂತ ಪ್ರಶ್ನೆ ಮಾಡುತ್ತೆ.
ಹೌದಮ್ಮ,
ಆ ಒಳಗಡೆ ನಡೆಯಂತ ಕಿರುಕುಳಗೇನು ಅಂತ ಗೊತ್ತೇ ಇರಲ್ಲ.
ಯಾರು ಅಂತ ಗೊತ್ತಿಲ್ಲ. ಎಷ್ಟ್
ಎಷ್ಟು ಜನ ಕೌಟುಂಬಿಕ ಹೆಣ್ಮಕ್ಳು ಹಿಂಸೆಯಿಂದ ಸಾಯ್ತಾ ಇಲ್ಲ.
ಪ್ರಪಂಚದಲ್ಲಿ ತೊಂಬತ್ತು ಭಾಗ ಬಾಗ್ಲಿಂದಗಡೆ ಅಳ್ತಾ ಇದ್ದಾರೆ ಹೆಣ್ಮಕ್ಳು, ಮುಂದೆ ಬರಕ್ಕೆ ರೆಡಿ ಇಲ್ಲಮ್ಮ.
ಹೌದು. ಮತ್ತೆ ಇದಾರೆ ಈ ಮಹಿಳೆಯರಾದ್ರೂ ಓಪನ್ ಅಪ್ ಬಂದು ಅಲ್ಲಿ ಹಿಂಗಾಯ್ತು ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ಕೊಂಡು ಸಂಘದಲ್ಲಿ ಸದಸ್ಯತ್ವ ತಗೊಂತಾರೆ.
ಹೌದು ಹೌದು, ಹೇಳ್ಕೊಂತಾರ ಹೇಳ್ಕೊಂತಾರ. ಅದಲ್ದಲ್ಲಿ ಎಷ್ಟ್ ಜನ ನಮ್ಮ ಮನೆ ಕೆಲಸ ಮಾಡಿ ವೃತ್ತಿನೂ ಮಾಡ್ತಾ ಇಲ್ಲ. ಆರು ಗಂಟೆಗೆ ಎದ್ದು ಮನೆ ಕೆಲ್ಸಕ್ಕೆ ಹೋಗಿ ಮಕ್ಳು ಸ್ಕೂಲಿಗೆ ಕಳ್ಸಿ ಸಾಯಂಕಾಲ ತನ್ನ ಹೊಟ್ಟೆಪಾಡಿಗೆ ಬರ್ತಾರೆ.
ಹೌದು ಹೌದು, ಖಂಡಿತ ಖಂಡಿತ.
ಹೊಟ್ಟೆಪಾಡು ಅನ್ನೋದಕ್ಕಿಂತ ಇಲ್ಲಿಲ್ಲ, ಬೇಕು ಜೀವನ ಮಾಡ್ಬೇಕು, ಅವಳದೊಂದು ವೃತ್ತಿ, ಹೊಟ್ಟೆಪಾಡೆ ಬೇಡ.
ಅವಳದೊಂದು ವೃತ್ತಿ ಅಷ್ಟು. ಹೌದು,
ಏನಕ್ಕೆ ಹೊಟ್ಟೆಪಾಡು ಹೊಟ್ಟೆಪಾಡು ಅಂತ ಹೇಳೋದು? ಈ ಸಮಾಜ ಹೇಳುತ್ತಲ್ಲ, ನೀವು ಹೊಟ್ಟೆಪಾಡಿಗೋಸ್ಕರ ಮನೆ ಕೆಲಸ ಮಾಡ್ಲಿ ಅಂತ. ನೀನ್ ಅವಾಗ ಹೇಳ್ದಂಗೆ ಏನು ಹೊಟ್ಟೆಪಾಡು, ಅವಳ ವೃತ್ತಿ ಅದು ಅವಳದು ಅಷ್ಟೇ.
ಅವಳು ಆಯ್ಕೆ ಮಾಡ್ಕೊಂಡಿದ್ದಾಳೆ, ಅವ್ರ ಹಕ್ಕು ಅದು, ಅವ್ರು ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹೌದು, ನನ್ನ ಆಯ್ಕೆ, ನನ್ನ ಜೀವನ, ನನ್ನ ಬದುಕು. ಹೌದು, ನನ್ನ ಹಕ್ಕು.
ಮತ್ತು ಇವಾಗ ನಾವು ಅದನ್ನೇ ಮಾಡ್ತಾ ಇರೋದು. ಇನ್ನೊಂದು ಸ್ವಲ್ಪ ಎಲ್ಲ ಮಹಿಳೆಯರಿಗೆ ಅರಿವು ಮೂಡಬೇಕು, ಬೇರೆ ಬೇರೆ ಜನರಿಗೂ ಅರಿವಾಗಬೇಕು ಅಂದರೆ ಒಂದು ನಿಬಿನವಾದಂಥ ನಾಟಕನ ಮಾಡ್ತಾ ಇದ್ದೀವಿ.
ಹ್ಮ್ ಹೌದಮ್ಮ,
ಇನ್ನು ಜಿಲ್ಲೆದಾದ್ಯಂತ ಏನು ರಾಜ್ಯದಾದ್ಯಂತನ ಆ ನಾಟಕ ಪ್ರದರ್ಶನ ಮಾಡ್ತೀವಿ.
ರಾಜ್ಯದಾದ್ಯಂತ ಮಾಡಬೇಕು.
ಮತ್ತು ಈ ಬುಕ್ಕನ್ನು ಎಲ್ಲ ಕಡೆ ನಾಟಕ ಮಾಡೋಕ್ಕಾಗಲ್ವಲ್ಲ, ಈ ಬುಕ್ನಲ್ಲಿ ಏನೆಲ್ಲ ನಾಟಕದಲ್ಲಿದೆ ಆ ಸಾರಾಂಶಗಳು ಇದರಲ್ಲಿದೆ.
ಓದ್ ಅದನ್ನೆಲ್ಲ
ಇದನ್ನು ಕೂಡ ಬೇರೆ ಬೇರೆ ಜರ್ನಲಿಸ್ಟ್ ಇರ್ಬೋದು, ಸ್ಟೂಡೆಂಟ್ಗಳು ಇರ್ಬೋದು, ಯುವ ಪೀ ಅವ್ರಿಗೆಲ್ಲ ಕೊಡ್ತಾ ಇದ್ದೀವಪ್ಪ, ಕೊಟ್ಟು ಅವ್ರಿಗಾರು ಮೂಡಿಸ್ತಾ ಇದ್ದೀವಿ.
ಇವತ್ತಿನ ಯುವ ಯುವ ಪೀಳಿಗೆ ಕೊಡ್ಬೇಕಮ್ಮ ಈ ಬುಕ್ನ.
ಆಯಿತಾ?
ನೊಂದು ಬೆಂದಿರೋ ಅಂತ ಎಷ್ಟೋ ನಮ್ಮ ಲೈಂಗಿಕ ಕಾರ್ಯಕರ್ತೆಯರು ಘನತೆಗೋಸ್ಕರ ಮುಂದೆ ಬರಲಿ, ಈ ಬುಕ್ನ ಓದಿ ಪ್ರ ಆ ಒಂದು ಜಿಲ್ಲೆಗಳಲ್ಲಿ ಹತ್ತು ಜನ ಬದಲಾವಣೆ ಮಾಡ್ತೀವಿ ಅಂತ ನಾವು ಹೇಳಕ್ಕಾಗಲ್ಲ, ಇಬ್ರು ಬದಲಾವಣೆ ಆಗಲಿ.
ಖಂಡಿತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.